ತುಂಬ ದಪ್ಪ ಇರೋರು ಸೀರೆ ಉಟ್ಟಾಗ ನಮಗೆ ಇನ್ನೂ ದಪ್ಪ ಕಾಣಿಸ್ತಾ ಇದ್ದೀವಿ, ಹಾಗೆ ಸೀರೆ ಉಟ್ಟಾಗ ಪರ್ಫೆಕ್ಟಾಗಿ ಉಟ್ಕೊಳ್ಳೋಕ್ಕಾಗ್ತಿಲ್ಲ ಅಂತಂದರೆ ಅಂಥವ್ರಿಗೋಸ್ಕರ ಇವತ್ತಿನ ಈ ವಿಡಿಯೋನಲ್ಲಿ ಕೆಲವೊಂದು ಯೂಸ್ಫುಲ್ ಆದಂಥ ಟಿಪ್ಸನ್ನು ಶೇರ್ ಮಾಡಿದ್ದೀನಿ. ಖಂಡಿತ ಯೂಸ್ ಆಗುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮೊದಲನೇದಾಗಿ ಸೀರೆನ ಸೆಲೆಕ್ಟ್ ಮಾಡೋದು ಹೇಗೆ ಅಂತ ಅಂದರೆ, ತುಂಬ ದಪ್ಪ ಇರೋರು ಯಾವ ರೀತಿ ಸೀರೆಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ಅವ್ರು ಇನ್ನೂ ದಪ್ಪ ಕಾಣಿಸದೆ ನೀಟಾಗಿ ನಾವು ಸೀರೆನ ಉಟ್ಕೋಬೋದು ಅಥವಾ ಸೀರೆ ಉಟ್ಟಾಗ ಚೆನ್ನಾಗಿ ಕಾಣಿಸ್ತೀವಿ ಅನ್ನೋದಕ್ಕೆ. ನೋಡಿ, ತುಂಬ ದಪ್ಪ ಇರುವಂಥ ಸೀರೆಗಳನ್ನ ಸೆಲೆಕ್ಟ್ ಮಾಡದೆ ಸ್ವಲ್ಪ ಲೈಟಾಗಿರುವಂಥ ಸೀರೆಗಳು, ಲೈಟ್ ವೆಯ್ಟಲ್ಲಿರುವಂಥ ಸೀರೆಗಳನ್ನು ನಾವು ಚೂಸ್ ಮಾಡ್ಕೋಬೇಕಾಗತ್ತೆ. ಕೆಲವರು ಕಾಟನ್ ಸೀರೆಗಳನ್ನು ಚೂಸ್ ಮಾಡ್ಕೋತಾರೆ, ಬಟ್ ಅದರಲ್ಲೂ ಸಹ ನಮಗೆ ಕೆಲವೊಂದು ನಮಗೆ ಕಂಫರ್ಟಬಲ್ ಆಗಿರುವಂಥ ಸ್ವಲ್ಪ ಲೈಟ್ ವೆಯ್ಟ್ ಸ್ಯಾರಿಗಳನ್ನು ಚೂಸ್ ಮಾಡ್ಕೊಳ್ಳಿ. ಯಾವುದೇ ರೀತಿಯ ಒಂದು ಫಂಕ್ಷನ್ಗಳಿಗೆ ಹೋಗ್ತೀವಿ ಅಂತಂದರೆ ಕೆಲವು ರೇಷ್ಮೆ ಸೀರೆಗಳನ್ನು ವೇರ್ ಮಾಡ್ತೀವಿ. ಸೊ ಅನ್ ಹಾಗೆ ರೇಷ್ಮೆ ಸೀರೆಗಳನ್ನು ತಗೋತೀರಾ ಅಂತಂದರೆ ಬಾರ್ಡರ್ ಇಲ್ಲದೆ ಇರುವಂಥ ಬಾರ್ಡರ್ ಲೆಸ್ ಸ್ಯಾರಿಗಳು ಬರುತ್ತಲ್ಲ, ಅಂಥ ಸೀರೆಗಳನ್ನು ಚೂಸ್ ಮಾಡ್ಕೊಳ್ಳಿ. ಆವಾಗ ನಮಗೆ ಇನ್ನೂ ನಾವು ದಪ್ಪ ಕಾಣಿಸದೆ ಚೆನ್ನಾಗಿ ನಾವು ಕಾಣಿಸೋ ರೀತಿ ಉಟ್ಕೋಬೋದು ಸೀರೆಗಳನ್ನು. ಹಾಗಾಗಿ ತುಂಬ ಹೆವಿಯಾಗಿರುವಂಥ ಬಾರ್ಡರ್ ಬಾರ್ಡರ್ಗಳನ್ನು ಯೂಸ್ ಮಾಡದೆ ಈ ರೀತಿ ಬಾರ್ಡರ್ಲೆಸ್ ಸ್ಯಾರಿಗಳನ್ನು, ಲೈಟ್ ವೆಯ್ಟ್ ಸ್ಯಾರಿಗಳನ್ನು ಚೂಸ್ ಮಾಡ್ಕೊಳ್ಳೋದು ಒಳ್ಳೆಯದು. ಇನ್ನು ಕೆಲವರಿಗೆ ಬಾರ್ಡರ್ ಇರುವಂಥ ಸೀರೆಗಳೇ ತುಂಬ ಇಷ್ಟ ಆಗತ್ತೆ. ಹಾಗಾಗಿ ನಿಮಗೆ ಬಾರ್ಡರ್ ಸೀರೆಗಳು ಇಷ್ಟ ಆಗತ್ತೆ ಅಂತಂದರೆ ತುಂಬ ಅಗಲ ಇರುವಂಥ ಬಾರ್ಡರ್ಗಳನ್ನು ಚೂಸ್ ಮಾಡ್ಕೋಬೇಡಿ. ಸ್ವಲ್ಪ ಚಿಕ್ಕದಾಗಿ ಒಂದು ಇಂಚು ಎರಡು ಇಂಚು ಇರುವಂಥ ಬಾರ್ಡರ್ಗಳನ್ನು ಚೂಸ್ ಮಾಡ್ಕೊಳ್ಳಿ. ಆವಾಗ ನೀವು ಇನ್ನೂ ದಪ್ಪ ಕಾಣಿಸೋದಿಲ್ಲ, ಇರೋದಕ್ಕಿಂತ ದಪ್ಪ ಕಾಣಿಸೋದಿಲ್ಲ, ತುಂಬ ಚೆನ್ನಾಗಿ ನೀಟಾಗಿ ಕಾಣಿಸ್ತೀರಾ. ಸೊ ನೋಡಿ, ಈ ರೀತಿ ತುಂಬ ಅಗಲ ಇರುವಂಥ ಬಾರ್ಡರ್ಗಳನ್ನು ಚೂಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ ದಪ್ಪ ಇರುವಂಥವ್ರು. ನೆಕ್ಸ್ಟ್ ಏನಂತಂದರೆ ಲೈನ್ಸ್ಗಳು ಬಂದಿರುತ್ತೆ ಸೀರೆಗಳ ಮೇಲೆ, ಕೆಲವೊಂದು ಸೀರೆಗಳ ಡಿಸೈನ್ಗಳ ಮೇಲೆ ಈ ರೀತಿ ಅಡ್ಡಡ್ಡ ಲೈನ್ಸ್ ಇರೋದನ್ನು ಚೂಸ್ ಮಾಡ್ಕೋಬೇಡಿ. ಈ ರೀತಿ ಉದ್ದುದ್ದವಾಗಿ ಲೈನ್ಸ್ ಇದ್ದರೆ ಪರವಾಗಿಲ್ಲ, ಅಡ್ಡಡ್ಡವಾಗಿದ್ದರೆ ಏನಾಗುತ್ತೆ ಅಂದರೆ ನಾವಿನ್ನೂ ಅಗಲವಾಗಿ ಇನ್ನೂ ದಪ್ಪವಾಗಿ ಕಾಣಿಸ್ತೀವಿ ಆ ರೀತಿ ಲೈನ್ಸ್ ಇರುವಂಥ ಸೀರೆಗಳನ್ನು ಉಟ್ಕೊಳ್ಳೋದ್ರಿಂದ. ಹಾಗಾಗಿ ಅಡ್ಡಡ್ಡ ಇರುವಂಥ ಲೈನ್ಸ್ ಇರುವಂಥ ಸೀರೆಗಳನ್ನು ಚೂಸ್ ಮಾಡ್ಕೋಬೇಡಿ. ದಪ್ಪ ಇರುವಂಥವರು ತುಂಬ ದೊಡ್ಡ ದೊಡ್ಡ ಫ್ಲವರ್ಸ್ ಇರುವಂಥ ಸೀರೆಗಳನ್ನು ಸೆಲೆಕ್ಟ್ ಮಾಡ್ಕೋಬೇಡಿ. ಚಿಕ್ಕ ಚಿಕ್ಕದಾಗಿ ಇರುವಂಥ ಫ್ಲವರ್ಸ್ ಇದ್ದರೂ ಪರವಾಗಿಲ್ಲ, ತುಂಬ ದೊಡ್ಡ ದೊಡ್ಡದಾಗಿ ಫ್ಲವರ್ಸ್ ಇದ್ದರೆ ನಾವು ಸಹ ತುಂಬ ದೊಡ್ಡದಾಗಿ ಅಂದರೆ ಅಗಲವಾಗಿ ತುಂಬ ದಪ್ಪವಾಗಿ ಇನ್ನೂ ದಪ್ಪವಾಗಿ ಕಾಣಿಸ್ತೀವಿ. ಹಾಗಾಗಿ ಚೂಸ್ ಮಾಡ್ಕೊಳ್ಳುವಾಗ ಸೀರೆನ ಸ್ವಲ್ಪ ಚಿಕ್ಕ ಚಿಕ್ಕ ಫ್ಲವರ್ಸ್ ಇರೋ ರೀತಿಯ ಸೀರೆಗಳನ್ನೇ ಚೂಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಇನ್ನು ಸೀರೆಗಳಿಗೆ ಮ್ಯಾಚಿಂಗ್ ಬ್ಲೌಸ್ಗಳಂತೂ ನಾವು ಹಾಕೋತೀವಿ. ಸೊ ಹಾಗೆ ನಾವು ಬ್ಲೌಸ್ಗಳನ್ನು ಹಾಕ್ಕೊಂಡಾಗ ಕೈಗಳ ಹತ್ರ ನಿಮಗೇನಾದರೂ ತುಂಬ ದಪ್ಪ ಇದೆ ಅಂತಂದರೆ ತುಂಬ ಟೈಟಾಗಿ ಬ್ಲೌಸು ಹಾಕ್ಕೋಬೇಡಿ. ತುಂಬ ಟೈಟಾಗಿ ಸ್ಲೀವ್ಸ್ ಹತ್ರ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಕಂಫರ್ಟ್ ಆಗಿರಬೇಕು. ಹಾಗೆ ತುಂಬ ಟೈಟಾಗಿ ಹಾಕ್ಕೊಳ್ಳೋದ್ರಿಂದ ಏನಾಗುತ್ತಂದರೆ ಎಕ್ಸ್ಟ್ರಾ ನಿಮಗೆ ಫ್ಯಾಟೆಲ್ಲ ಏನಿರುತ್ತೆ ಅದು ಹೊರಗಡೆ ಬಂದಂಗೆ ಕಾಣಿಸ್ತಾ ಇರುತ್ತೆ ಬ್ಲೌಸಿಂದ ಹೊರಗಡೆ. ಅವಾಗ ಇನ್ನೂ ನಾವು ದಪ್ಪ ಕಾಣಿಸ್ತೀವಿ. ಜೊತೆಗೆ ಹೈ ನೆಕ್ಕಾಗಿ ನೀವೇನಾದರೂ ಸ್ಟಿಚ್ ಮಾಡಿಸಿದ್ರೆ ಬ್ಲೌಸ್ಗಳನ್ನು ನೋಡಿ, ಈ ರೀತಿ ಹೈ ನೆಕ್ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಸಿದ್ರೆ ದಪ್ಪ ಕಾಣಿಸ್ತೀರಾ. ಅದ್ರ ಬದಲಾಗಿ ನಾರ್ಮಲ್ಲಾಗಿ ಸ್ಟಿಚ್ ಮಾಡಿಸ್ಕೊಳ್ಳಿ ಬ್ಲೌಸನ್ನು. ಜೊತೆಗೆ ಹೈ ನೆಕ್ ಏನಾದರೂ ಇಡಿಸ್ತೀರಾ ಅಂತಂದರೆ ಅದ್ರ ಜೊತೆಗೆ ಇನ್ನೂ ಏನಾದರೂ ನೀವು ಬಫ್ ಏನಾದರೂ ಸ್ಲೀವ್ಸ್ಗೆ ಇಡಿಸ್ಬಿಟ್ರೆ ಇನ್ನೂ ಆ ಭುಜ ಇನ್ನೂ ಅಗಲವಾಗಿ ಕಾಣಿಸೋದ್ರಿಂದ ಮತ್ತೆ ನೀವು ನಾವು ಇನ್ನೂ ಬ್ರಾಡಾಗಿ ಇನ್ನೂ ಅಗಲವಾಗಿ ಕಾಣಿಸ್ತೀವಿ. ಹಾಗಾಗಿ ದಪ್ಪ ಇರೋರು ಹೈ ನೆಕ್ ಬ್ಲೌಸ್ಗಿಂತ ನಾರ್ಮಲಾಗಿ ಯು ಶೇಪು ಅಥವಾ ನೀವು ಸ್ವಲ್ಪ ಡೀಪ್ ಇರೋ ರೀತಿ ಬ್ಲೌಸ್ಗಳನ್ನೇ ಸ್ಟಿಚ್ ಮಾಡಿಸ್ಕೊಳ್ಳಿ. ಹಾಗೆಯೇ ಬಫ್ ಏನಾದರೂ ಇಡಿಸ್ತೀರಾ ಅಂತಂದರೆ ಲೈಟಾಗಿ ಇಡಿಸ್ಕೊಳ್ಳಿ, ತುಂಬ ದೊಡ್ಡ ದೊಡ್ಡದಾಗಿ ಬಫ್ಗಳನ್ನು ಇಡಿಸ್ಕೋಬೇಡಿ, ಇನ್ನೂ ದೊಡ್ಡದಾಗಿ ಕಾಣ್ತೀವಿ. ಸೀರೆಯ ಸೆರಗಲ್ಲಿ ನೀವೇನಾದರೂ ಫ್ಲೀಟ್ಸನ್ನು ಮಾಡ್ತೀರಾ ಅಂತಂದರೆ ತುಂಬ ಅಗಲವಾಗೂ ಫ್ಲೀಟ್ಸನ್ನು ಮಾಡಬೇಡಿ, ಹಾಗೆ ತುಂಬ ಚಿಕ್ಕ ಚಿಕ್ಕ ಚಿಕ್ಕದಾಗೂ ಸಹ ನೆರಿಗೆಗಳನ್ನು ಮಾಡಬೇಡಿ, ಮೀಡಿಯಮ್ ಆಗಿ ಮಾಡ್ಕೊಳ್ಳಿ. ಆ ಭುಜ ಎಷ್ಟಿರತ್ತೆ ನೋಡಿ, ನಮಗೆ ಆ ಭುಜದಷ್ಟು ನಾವು ಅಗಲವಾಗಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅದಕ್ಕಿಂತ ಚಿಕ್ಕದಾಗಿರ್ಬೋದು, ಹಾಗೆ ಅದಕ್ಕಿಂತ ಇನ್ನೂ ದೊಡ್ಡದಾಗಿ ಅಗಲಗಲವಾಗಿಯೂ ಮಾಡ್ಕೊಳ್ಳೋಕೆ ಹೋಗಬೇಡಿ. ಹಾಗೆ ಜಾಸ್ತಿ ಫ್ಲೀಟ್ಸ್ ಮಾಡಿದಾಗ ಏನಾಗುತ್ತಂದರೆ ನಮಗೆ ಮುಂದೆಗಡೆ ಸೆರಗನ್ನು ಹಾಕಿದಾಗ ಇನ್ನೂ ಸ್ವಲ್ಪ ದಪ್ಪ ಕಾಣಿಸ್ತೀವಿ ನಾವು. ನೋಡಿ, ಈ ರೀತಿ ನಮ್ಮ ಭುಜ ಎಷ್ಟಿದೆ ಅಷ್ಟು ಅಗಲವಾಗಿ ಮಾತ್ರನೇ ಸೆರಗನ್ನು ಹಾಕ್ಕೊಳ್ಳಿ. ಹಾಗೆ ಆ ನೆರಿಗೆಗಳನ್ನು ಒಂದ್ರ ಮೇಲೆ ಒಂದು ನೋಡಿ ಈ ರೀತಿ ಕೂರಿಸ್ಕೋಬೇಡಿ, ಆವಾಗ ದಪ್ಪ ಕಾಣಿಸ್ತೀವಿ. ಸ್ವಲ್ಪ ಅದನ್ನು ಅಗಲ ಮಾಡ್ಕೊಳ್ಳಿ. ಮುಂದೆಗಡೆ ಹಾಕಿದ್ಮೇಲೆ ಸ್ವಲ್ಪ ಈ ರೀತಿ ಅಗಲ ಮಾಡಿದಾಗ ನಮಗೆ ನೀಟಾಗಿ ಕಾಣಿಸುತ್ತೆ. ಹಾಗೆ ತುಂಬ ನಾವು ದಪ್ಪನೂ ಸಹ ಕಾಣಿಸೋದಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಅಗಲ ಮಾಡಿ ಹಾಕ್ಕೊಳ್ಳಿ ಸೆರಗನ್ನು. ಹಾಗೆ ದಪ್ಪ ಇರೋವಂಥವ್ರು ಈ ರೀತಿ ನೆರಿಗೆಗಳನ್ನು ಮಾಡಿ ನೀವು ಸೀರೆನ ವೇರ್ ಮಾಡೋದಕ್ಕಿಂತ ಸಿಂಗಲ್ ಪ್ಲೀಟಲ್ಲಿ, ಅಂದರೆ ಸಿಂಗಲ್ ಪ್ಲೀಟಲ್ಲಿ ನೀವು ಈ ರೀತಿ ಸೆರಗನ್ನು ಹಾಕ್ಕೊಳ್ಳೋದ್ರಿಂದಲೂ ಸಹ ನಿಮಗೆ ಕಂಫರ್ಟಬಲ್ ಆಗಿರುತ್ತೆ. ಹಾಗೆಯೇ ನಿಮಗೆ ದಪ್ಪನೂ ಸಹ ಕಾಣಿಸೋದಿಲ್ಲ. ತುಂಬ ದಪ್ಪ ಇರೋರು ಸಿಂಗಲ್ ಪ್ಲೀಟಲ್ಲಿ ಸೀರೆಯ ಸೆರಗನ್ನು ಹಾಕ್ಕೊಳ್ಳಿ. ತುಂಬ ಫೋಲ್ಡ್ ಮಾಡಿ ಎಲ್ಲ ಹಾಕ್ಕೊಳ್ಳೋದಕ್ಕಿಂತ ಇದು ಬೆಸ್ಟು ನಿಮಗೆ. ನೋಡಿ, ತುಂಬ ಚೆನ್ನಾಗಿ ನೀಟಾಗಿ ಕಾಣಿಸುತ್ತೆ. ಸೀರೆ ಉಟ್ಟ ಮೇಲೂ ಸಹ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸಿಂಗಲ್ ಪ್ಲೀಟಲ್ಲಿ ಸೀರೆನ ಹಾಕ್ಕೊಳ್ಳೋದ್ರಿಂದ.
ನೆಕ್ಸ್ಟು ಮುಂದೆ ನೆರಿಗೆಗಳನ್ನು ಮಾಡ್ತೀವಲ್ಲ, ಮುಂದೆ ಸಿಗಿಸ್ಕೊಳ್ಳೋದಕ್ಕೆ, ಅಲ್ಲೂ ಅಷ್ಟೇ ದಪ್ಪ ಇರೋರಿಗೆ ಸೀರೆ ಬಂದು ನಿಮಗೆ ತುಂಬಾ ಕಡಿಮೆ ಅನಿಸುತ್ತೆ. ಹಾಗಾಗಿ ಮುಂದೆ ಸಿಗಿಸ್ಕೊಳ್ಳೋಕ್ಕೆ ಮಾಡುವಂಥ ನೆರಿಗೆಗಳು ಏನಿರುತ್ತೆ ಅದನ್ನು ತುಂಬ ಅಗಲವಾಗಿ ಮಾಡೋಕ್ಕೆ ಹೋಗಬೇಡಿ, ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳಿ. ಮೊದಲನೇ ನೆರಿಗೆ ಮಾತ್ರ ಸ್ವಲ್ಪ ಅಗಲ ಮಾಡ್ಕೊಳ್ಳಿ, ಇನ್ನು ಮಿಕ್ಕಿದ್ದೆಲ್ಲ ಅದರ ಅರ್ಧದಷ್ಟು ಮಾತ್ರ ನೆರಿಗೆಗಳನ್ನ ಮಾಡಿದ್ರೆ ನಮಗೆ ಜಾಸ್ತಿ ಪ್ಲೀಟ್ಸ್ ಬರುತ್ತೆ, ಉಟ್ಟಾಗ ಚೆನ್ನಾಗಿ ಕಾಣಿಸುತ್ತೆ. ಜೊತೆಗೆ ಈ ಪ್ಲೀಟ್ಸನ್ನು ಒಂದ್ರ ಮೇಲೆ ಒಂದು ಈ ರೀತಿ ಕೂರಿಸ್ಬಿಟ್ಟು ಸಿಗಿಸ್ಕೊಳ್ಳೋದ್ರಿಂದ ಹೊಟ್ಟೆ ಭಾಗದಲ್ಲಿ ನಿಮಗೆ ದಪ್ಪ ಕಾಣಿಸುತ್ತೆ. ಹಾಗಾಗಿ ಒಂದ್ರ ಪಕ್ಕ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟು ಬಿಟ್ಟು ಸ್ವಲ್ಪ ಸ್ವಲ್ಪ ಗ್ಯಾಪನ್ನು ಈ ರೀತಿ ಮಾಡಿಕೊಂಡು ನೋಡಿ, ಒಂದ್ರ ಪಕ್ಕ ಒಂದು ಈ ರೀತಿ ಜೋಡಿಸ್ಕೊಂಡು ಈ ರೀತಿ ನಾವು ಸಿಗಿಸ್ಕೊಳ್ಳೋದ್ರಿಂದ ಹೊಟ್ಟೆ ಭಾಗದಲ್ಲಿ ನಮಗೆ ದಪ್ಪ ಕಾಣಿಸೋದಿಲ್ಲ. ದಪ್ಪ ಇರೋರು ಇನ್ನೂ ದಪ್ಪ ಕಾಣಿಸೋದಿಲ್ಲ. ಹಾಗಾಗಿ ಸೀರೆಯ ಸೆರಗಿನ ಭಾಗ ಇರ್ಬೋದು, ಮುಂದೆ ನಾವು ಸಿಗಿಸ್ಕೊಳ್ಳೋಂಥ ಪಾರ್ಟ್ ಇರ್ಬೋದು, ಸೆ ನೆರಿಗೆಗಳನ್ನು ಒಂದ್ರ ಮೇಲೆ ಒಂದನ್ನು ಕೂರಿಸ್ಬೇಡಿ. ಯಾವಾಗ್ಲೂ ಒಂದ್ರ ಪಕ್ಕ ಒಂದನ್ನು ಕೂರಿಸ್ಬಿಟ್ಟು ನೀವು ಪಿನ್ನನ್ನು ಹಾಕಿ ಸಿಗಿಸ್ಕೊಳ್ಳೋದ್ರಿಂದ ಈ ರೀತಿ ನೋಡಿ, ಈ ರೀತಿ ಸಿಗಿಸ್ಕೊಳ್ಳೋದ್ರಿಂದ ಸಣ್ಣ ಕಾಣ್ತೀವಿ. ತುಂಬ ದಪ್ಪ ಇರೋವಂಥವ್ರು ಕೆಳಗಡೆ ಅಂದರೆ ಮುಂದೆ ನೆರಿಗೆಗಳನ್ನು ಮಾಡ್ತೀವಲ್ಲ, ಅಲ್ಲಿ ಸಿಗಿಸ್ಕೊಳ್ಳೋವಂಥ ಜಾಗ ನಾರ್ಮಲಾಗಿ ಸೆಂಟರಲ್ಲಿ ಸಿಗಿಸ್ಕೋತೀವಿ. ಬಟ್ ಸ್ವಲ್ಪ ದಪ್ಪ ಇದ್ದೀವಿ ಅಂತಂದರೆ, ಸ್ವಲ್ಪ ಅಗಲ ಇದ್ದೀವಿ ಅಂತಂದರೆ ಆ ನೆರಿಗೆಗಳನ್ನು ಸ್ವಲ್ಪ ಸೈಡಲ್ಲಿ ಇಟ್ಕೊಳ್ಳಿ. ನೋಡಿ, ಈ ರೀತಿ ಸ್ವಲ್ಪ ಸೈಡ್ಗೆ ಇಟ್ಕೊಳ್ಳಿ. ಆವಾಗ ಆ ಸೈಡ್ ಪಾರ್ಟ್ ಏನಿರುತ್ತೆ ನಿಮಗೆ ಚಿಕ್ಕದಾಗಿ ಕಾಣಿಸುತ್ತೆ. ಆವಾಗ ನೀವು ದಪ್ಪ ಕಾಣಿಸೋದಿಲ್ಲ, ಸೀರೆ ಉಟ್ಟಾಗ ಸ್ವಲ್ಪ ಸ್ಲಿಮ್ ಆಗಿ ಕಾಣಿಸ್ತೀರಾ. ನೆಕ್ಸ್ಟು ದಪ್ಪ ಇರೋವಂಥವ್ರು ಪೆಟಿಕೋಟ್ಸ್ನ ಚೂಸ್ ಮಾಡಬೇಕಾದ್ರೆ, ಸೀರೆಗೆ ಹಾಕ್ಕೊಳ್ಳೋಂಥ ಪೆಟಿಕೋಟ್ನ ಚೂಸ್ ಮಾಡಬೇಕಾದ್ರೆ ಎ ಲೈನ್ ಪೆಟಿಕೋಟ್ ಅಂತಲೇ ಸಿಗುತ್ತೆ, ಅಂಥದನ್ನು ಚೂಸ್ ಮಾಡ್ಕೊಳ್ಳಿ. ತುಂಬ ದೊಡ್ಡ ದೊಡ್ಡ ಫ್ರಿಲ್ಸ್ ಇರೋವಂಥದ್ದು, ಹಾಗೆ ತುಂಬ ಅಗಲವಾಗಿರುವಂಥ ಒಂದು ತುಂಬ ನೆರಿಗೆಗಳ ರೀತಿ ಬರುತ್ತಲ್ಲ, ಆ ರೀತಿದೆಲ್ಲ ಪೆಟಿಕೋಟ್ಸ್ನ ಯೂಸ್ ಮಾಡಬೇಡಿ. ಎ ಲೈನ್ ಪೆಟಿಕೋಟ್ಸ್ ಬರುತ್ತಲ್ಲ, ಅದಾದರೆ ನಮಗೆ ತುಂಬ ಬೆಸ್ಟ್ ಆಗಿರುತ್ತೆ, ಕಂಫರ್ಟಬಲಾಗೂ ಇರುತ್ತೆ. ಈ ವಿಡಿಯೋನಲ್ಲಿ ದಪ್ಪ ಇರೋರಿಗೆ ಅಂತ ಕೆಲವೊಂದು ಟಿಪ್ಸನ್ನು ಶೇರ್ ಮಾಡಿದ್ದೀನಿ. ಖಂಡಿತ ಈ ರೀತಿ ನೀವು ಒಂದು ಸರ್ತಿ ಟ್ರೈ ಮಾಡಿ. ತುಂಬ ದಪ್ಪ ಇರೋವಂಥವ್ರು ಸೀರೆ ಉಟ್ಟಾಗ ನೀಟಾಗಿ ನಾವು ಸೀರೆ ಉಟ್ಕೋಬೋದು. ಹಾಗೆ ನಾವು ಚೂಸ್ ಮಾಡುವಂಥ ಸ್ಯಾರಿ ಹೇಗಿರಬೇಕು ಅಂತ ನಾನು ತಿಳಿಸಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.